ಒಂದು ಕುಟುಂಬ ರೈಲಲ್ಲಿ ಪ್ರಯಾಣ ಮಾಡ್ತಾ ಇದೆ. ಅಪ್ಪ ಅಮ್ಮ ಇದ್ದಾರೆ. ಒಬ್ಬ ಹುಡುಗ, ಒಂದು 8-10 ವರ್ಷ ವಯಸ್ಸಿನ ಹುಡುಗ. ಆ ಹುಡುಗ ಕಿಟಕಿ ಹತ್ರ ಕೂತಿದ್ದಾನೆ. ಅವನಿಗೆ ಎಷ್ಟು ಸಂತೋಷವಾಗ್ತಾ ಇದೆ ಅಂದ್ರೆ ಕೂಗಾಡ್ತಾ ಇದ್ದಾನೆ. ಅಮ್ಮ ಅಮ್ಮ ಅಲ್ಲಿ ನೋಡು, ಮರ ಬಂತು ಮರ ಬಂತು. ಅಮ್ಮ ಅದೇನದು ಪ್ರಾಣಿ, ಅದು ನಾಲ್ಕು ಎಷ್ಟು ಚೆನ್ನಾಗಿದೆ ಶಬ್ದ, ಇದು ಕಾಗೆನಾ, ಕಾಗೆ ಕಪ್ಪಗಿರುತ್ತಾ? ಹೀಗೆ ದಾರಿನಲ್ಲಿ ಏನು ಕಂಡ್ರೂ ಸಹ ಅದನ್ನ ಪ್ರಶ್ನೆ ಕೇಳೋಕೆ ಶುರು ಮಾಡ್ತಾನೆ. ಯಾಕೆ ಆ ಗಿಡ ಓಡ್ತಾ ಇದೆ, ಆ ಬೆಟ್ಟ ಓಡ್ತಾ ಇದೆ, ಅದೇನದು ಮೇಲ್ಗಡೆ ನೀಲಿಯಾಗಿದೆಯಲ್ಲ, ಅದೇನದು ಬೆಳ್ಳಿಗೆ ಇದೆಯಲ್ಲ, ಹೀಗೆ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತಾ ಇರ್ತಾನೆ. ಅಪ್ಪ ಅಮ್ಮಂದ್ರು ಅಷ್ಟೇ ತಾಳ್ಮೆಯಿಂದ ಬಿಡಿಸಿ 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 ಉತ್ತರವನ್ನ ಹೇಳ್ತಾ ಇರ್ತಾರೆ. ಆದರೆ ಜೊತೆಯಲ್ಲಿ ಪ್ರಯಾಣ ಮಾಡ್ತಾ ಇದ್ರಲ್ಲ ಅವರಿಗೆಲ್ಲ ಒಂದು ರೀತಿಯಾದ ಕಿರಿಕಿರಿ, ಬೇಸರ. ಇದೇನಿದು, ಅಲ್ಲೊಂದು ಕಾಗೆ ಇದ್ರೆ ಅದೇನದು, ಅದರ ಶಬ್ದ ಕಾ ಕಾ ಅಂತಿದೆಯಲ್ಲ, ಅದರ ಬಣ್ಣ ಯಾಕೆ ಕಪ್ಪಗಿದೆ, ಅದನ್ನೇ ಕಪ್ಪು ಅಂತಾರ, ಇದೇನಿದು, ಇದು ಯಾವ ಬಣ್ಣ ಇದು, ಇದೇನು ಬಿಳಿ ಅಂತಾರ, ಇದೇನಿದು ಹಸಿರು, ಹಸಿರು ಹೀಗಿರುತ್ತಾ, ಹೀಗೆ ಪ್ರಶ್ನೆಗಳನ್ನೆಲ್ಲ ಕೇಳ್ತಾ ಇತ್ತು ಅಂತ ಹೇಳ್ತಂದ್ರೆ ಆಗ ಅಲ್ಲಿದ್ದವ್ರಿಗೆಲ್ರಿಗೂ ಸಹ ಒಂದು ರೀತಿಯಾದ ಬೇಸರ ಉಂಟಾಗಿ ಅವರು ಕೊನೆಗೆ ತಡ್ಕೊಳಕ್ಕಾಗದೆ ಯಾರೋ ಒಬ್ರು ಹೇಳ್ಬಿಡ್ತಾರ ಅವರು, ಇದೇನಿದು ನಿಮ್ಮ ಹುಡುಗ ಈ ರೀತಿ ಮಾತಾಡ್ತಾ ಇದ್ದಾನೆ, ಚಿಕ್ಕ ಮಕ್ಕಳು ಸಹ ಈ ರೀತಿಯಾದ ಪ್ರಶ್ನೆ ಕೇಳಲ್ಲ, ನಿಮ್ಮ ಮಗ ಪ್ರಶ್ನೆ ಕೇಳ್ತಾ ಇದ್ದಾನಲ್ಲ, ನಿಮಗೆ ಬೇಸರ ಬರೋದಿಲ್ವಾ, ಅವನು ಕೇಳಿದಕ್ಕೆಲ್ಲ ಉತ್ತರ ಕೊಡ್ತಾ ಇದ್ದೀರಲ್ಲ ನೀವು ಅಂತ ಹೇಳಿದಾಗ ಆ ಅಪ್ಪ ಅಮ್ಮಂದ್ರು ಒಂದು ಮಾತನ್ನ ಹೇಳ್ತಾರೆ, ಇಲ್ಲ ಖಂಡಿತ ಬೇಸರ, ನನ್ನ ಮಗ ಏನು ಪ್ರಶ್ನೆಯನ್ನ ಎಷ್ಟು ಸಲ ಕೇಳಿದ್ರೂ ಹೇಳೋಕೆ ನಾನು ಸಿದ್ಧನಾಗಿದ್ದೇನೆ ಅಂದಾಗ, ಎಷ್ಟು ತಾಳ್ಮೆ ಇರೋರು ನಿಜಕ್ಕೂ ಅಪರೂಪ ಅಂತ ಹೇಳಿದಾಗ ಆ ತಂದೆ ತಾಯಿಯರು ಕತೆ ಹೇಳ್ತಾರೆ. ನನ್ನ ಮಗ ಕುರುಡನಾಗಿದ್ದ, ಕಣ್ಣು ಕಾಣ್ತಿರ್ಲಿಲ್ಲ, ಈಗಷ್ಟೇ ವೈದ್ಯರ ಹತ್ರ ಹೋಗಿ ಶಸ್ತ್ರಚಿಕಿತ್ಸೆಯನ್ನ ಮಾಡಿಸ್ಕೊಂಡು ಬರ್ತಾ ಇದ್ದೇವೆ, ಕಣ್ಣು ಕಾಣ್ತಾ ಇದೆ, ಮೊದಲ ಬಾರಿಗೆ ಜಗತ್ತು ಅಂದ್ರೆ ಏನು ಅಂತ ನೋಡ್ತಿದ್ದಾನೆ. ಕಾಗೆಯ ಕಾಕಾ ಶಬ್ದವನ್ನ ಕೇಳಿದ್ದು ಅವನಿಗೆ ನೆನಪು, ಆದರೆ ಅದು ಕಪ್ಪು ಬಣ್ಣಕ್ಕಿರುತ್ತೆ ಅನ್ನೋದು ಅವನಿಗೆ ಗೊತ್ತಿಲ್ಲ. ಗಿಡ ಮರಗಳನ್ನ ಮುಟ್ಟಿ ಗೊತ್ತು ಅವನಿಗೆ, ಆದರೆ ಅದರ ಬಣ್ಣ ಹಸಿರು ಅನ್ನೋದು ಗೊತ್ತಿಲ್ಲ. ಆಕಾಶ ನೀಲಿಯಾಗಿರುತ್ತೆ, ಬಿಳಿ ಮೋಡಗಳು ಹೋಗುತ್ತೆ, ಇವೆಲ್ಲವನ್ನು ಕೇಳಿದ್ದ ಅವನು ಕತೆಗಳಲ್ಲಿ ಹಾಡುಗಳಲ್ಲಿ, ಆದರೆ ಯಾವತ್ತಿಗೂ ನೋಡಿರಲಿಲ್ಲ.
ಆಮೇಲೆ ದೃಷ್ಟಿಭ್ರಮೆ ಏನ್ ಬರುತ್ತೆ, ರೈಲಲ್ಲಿ ಹೋಗಬೇಕಾದರೆ ಮರಗಿಡಗಳು ಬೆಟ್ಟ ಗುಡ್ಡಗಳೆಲ್ಲ ಹಿಂದಕ್ಕೆ ಓಡುವ ಹಾಗೆ ಭ್ರಮೆ ಏನ್ ಬರುತ್ತೆ, ಆ ಭ್ರಮೆಯನ್ನ ಮೊದಲ ಬಾರಿಗೆ ಅನುಭವಿಸ್ತಾ ಇದ್ದಾನೆ ನನ್ನ ಮಗ. ಹಾಗಾಗಿ ಅವನಿಗೆ ಎಲ್ಲವೂ ಹೊಸದಾಗಿರೋ ಕಾರಣ ಎಲ್ಲವನ್ನು ಮತ್ತೆ ಮತ್ತೆ ಪ್ರಶ್ನೆ ಕೇಳಿ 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 ತಿಳ್ಕೊಳ್ಳೋ ಕುತೂಹಲ. ನನ್ನ ಮಗನಿಗೆ ದೃಷ್ಟಿ ಬಂತಲ್ಲ, ಕಣ್ಣು ಕಾಣುತ್ತಲ್ಲ, ಸ್ವತಂತ್ರ ಬದುಕನ್ನ ನಡೆಸಬಲ್ಲನಲ್ಲವೇ ಅಂತ ಖುಷಿ ನಮಗೆ. ಅವನು ಎಷ್ಟು ಪ್ರಶ್ನೆ ಕೇಳಿದ್ರೂ ಬೇಸರವಿಲ್ಲದೆ ನಾವು ಉತ್ತರ ಕೊಡ್ತೇವೆ. ಆದರೆ ನಮ್ಮಿಂದ ನಿಮಗೆ ತೊಂದರೆಯಾಗಿದ್ರೆ ದಯವಿಟ್ಟು ಕ್ಷಮಿಸಿ ಅಂದಾಗ ಆ ಬೇಸರ ಪಟ್ಕೊಂಡವರೆಲ್ಲ ಒಂದು ಕ್ಷಣ ಅವ್ರಿಗೂ ಸಹ ತುಂಬಾ ನೋವಾಗುತ್ತಂತೆ. ಆ ಕ್ಷಣದಲ್ಲಿ ಪಶ್ಚಾತ್ತಾಪದ ಮಾತಲ್ಲಿ ಆ ಹುಡುಗನನ್ನ ಅಭಿನಂದಿಸಿ ಅವರು ಸಹ ಆ ಹುಡುಗನ ಪ್ರಶ್ನೆಗಳಿಗೆ ಉತ್ತರ ಕೊಡೋದಕ್ಕೆ ಆರಂಭಿಸ್ತಾರಂತೆ. ಹಾಗಾಗಿ ಯಾರ ಯಾರ ಬದುಕಿನ ಹಿಂದೆ ಏನೆಲ್ಲ ಕಥೆಗಳಿರುತ್ತವೋ ಗೊತ್ತಿಲ್ಲ. ಹಾಗಾಗಿ ತಕ್ಷಣವೇ ಟೀಕೆಗಳನ್ನ ಮಾಡದೆ ಒಂದು ಕ್ಷಣ ಆಲೋಚನೆ ಮಾಡ್ತು ಅಂದ್ರೆ ಎಲ್ಲರ ಬದುಕು ಬಂಗಾರವಾಗುತ್ತೆ.